ಹ್ಞೂ, ಬೇಡ ಬೇಡ, ನಿಮ್ಮ ಫೋನು ನೋಡು.
ನಾನಾ? ಹಾಯ್ ಫ್ರೆಂಡ್ಸ್, ಪುರು ಕುಯ್ತಾ ಇದ್ದಾರೆ.
ಹಾಯ್, ಎಲ್ಲರೂ ಹೇಗಿದ್ದೀರಾ? Welcome to my channel. ನಾನು ದೇವಿಕಾ ಸ್ವಾಮಿ. ಇವಾಗ ಮ್ಯಾಕೆ ಕಟ್ಟಾಕ್ಬಿಟ್ಟು ರಾಗಿ ಹುಲ್ಲೈತೆ ಕುಯ್ಯೋಣ ಅಂತ ಹೋಗ್ತಾ ಇದ್ದೀವಿ. ನಮ್ಮ ಮನೆ ನೋಡಿ ಎಲ್ಲಿ ಕಾಣಿಸ್ತೈತೆ. ಭಜನೆ ಮಾಡಿಸಿದ್ವಲ್ಲ, ಅದು ವ್ಲಾಗ್ ಹಾಕಿದ್ನಲ್ಲ ಯೂಟ್ಯೂಬಲ್ಲಿ, ಚೆನ್ನಾಗಿ ಓಡೈತೆ. ಎಲ್ಲರೂ ಈಗಲೂ ಭಜನೆನ ಅಷ್ಟು ಇಷ್ಟಪಟ್ಟು ಕೇಳ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಇನ್ನು ಸ್ವಲ್ಪ ಚೆನ್ನಾಗಿ ಎಡಿಟ್ ಮಾಡಿ ಹಾಕ್ಬೇಕಾಗಿತ್ತು ನಾನು. ಒಂದು ಇಪ್ಪತ್ತು ಮೂವತ್ತು ನಿಮಿಷ ಹಾಕಿದರೆ ಚೆನ್ನಾಗಿರೋದು ಅಂದ್ಕೊಂಡೆ ನಾನು. ನಿಜವಾಗ್ಲೂ ಚೆನ್ನಾಗಿ ನೋಡಿದ್ದಾರೆ. ನನ್ನ ಯೂಟ್ಯೂಬಲ್ಲಿ ಎಷ್ಟು ವಿಡಿಯೋಸ್ ಇದ್ದಾವೋ ಅದಕ್ಕೆ ಇನ್ನು ಒಂದು ಮುನ್ನೂರ ನಲವತ್ತೈದು ಜನ ನೋಡಿದ್ದಾರೆ. ಇನ್ನು ನನ್ನ ಮಿಕ್ಕಿದ್ದು ವ್ಲಾಗ್ಗಳೆಲ್ಲ ಬರೀ ಐವತ್ತು ನೂರರೊಳಗಡೆನೆ ವ್ಯೂಸ್ ಬಂದಿರೋದು. ಭಜನೆದು ಮಾತ್ರ ಚೆನ್ನಾಗಿ ವ್ಯೂಸ್ ಬಂದೈತೆ. ಈಗಲೂ ಭಜನೆನ ಅಷ್ಟು ಇಷ್ಟಪಟ್ಟು ಕೇಳ್ತಾರೆ ಅಂತ ನಿಜವಾಗ್ಲೂ ನಂಗೆ ಗೊತ್ತಿರಲಿಲ್ಲ. ಅದು ಭಜನೆ ಏನಪ್ಪ ಅಂತಂದರೆ, ನಾವು ಏನಕ್ಕೆ ಮಾಡಿಸ್ದೋ ಅಂದರೆ, ನಮ್ಮ ತಾತ ಅಜ್ಜಿ ಅವಾಗ ಗುರುಭಜನೆಗೆ ಸೇರ್ಕೊಂಡಿದ್ರು. ನಮ್ಮ ಅಜ್ಜಿ ಅಂತೂ ವರ್ಷ ವರ್ಷ ಭಕ್ತಿಯಿಂದ ಶ್ರದ್ಧೆಯಿಂದ ಊರಿಗೆಲ್ಲ ಊಟ ಹಾಕ್ಸ್ಬಿಟ್ಟು ಮಾಡೋರು ಅವಾಗ. ನಾವು ಅವಾಗ ಚಿಕ್ಕ ಚಿಕ್ಕ ಹುಡುಗರು, ನಾವು ಸ್ಟಾಪ್ ಮಾಡಿಬಿಟ್ಟಿದ್ದು. ಏನಕ್ಕಪ್ಪ ಇವಾಗ ಅಂದ್ಬಿಟ್ಟು, ಅಜ್ಜಿ ಹೋದ್ಮೇಲೆ ಇನ್ನೇನಕ್ಕೆ ಬಿಡು ಅಂದ್ಬಿಟ್ಟು ಸ್ಟಾಪ್ ಮಾಡಿದ್ದು. ಒಂದು ಆರೇಳು ವರ್ಷ ಆಗಿತ್ತು ಭಜನೆ ಮಾಡಿ. ಆಮೇಲೆ ಅದನ್ನು ನಡೆಸ್ಕೊಂಡು ಹೋಗ್ರಿ, ಬಿಡಬೇಡ್ರಿ, ಅವಾಗಿಂದ ನೀವು ನಿಮ್ಮ ಅಜ್ಜಿ ತಾತ ಎಲ್ಲ ನಡೆಸ್ಕೊಂಬಂದವ್ರೆ, ಸ್ಟಾಪ್ ಮಾಡಬೇಡ್ರಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾವು ಇವಾಗ ಈ ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೀವಿ. ಇನ್ನು ವರ್ಷ ವರ್ಷ ಭೀಮನ ಅಮಾವಾಸ್ಯೆ ದಿವಸ ನಾವು ಭಜನೆ ಮಾಡಿಸ್ಲೇಬೇಕು. ಅದು ಎಷ್ಟು ಚಂದ ಅಂದರೆ ಕೇಳ್ತಾಯಿದ್ರೆ ಕೇಳ್ತಾನೆ ಇರಬೇಕು ಅನಿಸುತ್ತೆ, ಒಂದು ಚೂರು ನಿದ್ದೆ ಬರೋಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ರು ಈ ಸರಿ ಭಜನೆ. ನನಗಂತೂ ತುಂಬ ಇಷ್ಟ ಆಗೋಯ್ತು, ನಿಮಗೂ ಇಷ್ಟ ಆಗಿದೆ. ಇಲ್ಲಾಂದರೆ ಅಷ್ಟು ಜನ ನೋಡೋಕ್ಕೆ ಸಾಧ್ಯ ಇಲ್ಲ. ಇವಾಗ ರಾಗಿ ಹುಲ್ ಕುಯ್ಯೋಕೆ ಹೋಗ್ತಾ ಇದ್ದೀವಿ. ನಮ್ಮ ಯಜಮಾನ್ರೆಲ್ಲ ಆಟೋ ತಗೋ ಬರ್ತಾವ್ರೆ. ನಾನು ಇಲ್ಲೇ ಕಾಲ್ದಾರಿ ಇತ್ತಲ್ವ, ಹಿಂಗೆ ಮಾತಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ನಾನು ನಡ್ಕೊಂಡು ಹೋಗ್ತಾಯಿದ್ದೀನಿ.
ಬನ್ನಿ, ಅವತ್ತು ಜೋಳ ಹಾಕಿದ್ವಲ್ಲ ಅದನ್ನು ತೋರಿಸ್ತೀನಿ ಬನ್ನಿ ಎಷ್ಟು ಉದ್ದ ಆಗವೆ ಅಂತ. ಹಂಗೆ ಜೋಳ ನೋಡ್ಕೊಂಡು ರಾಗಿ ಹುಲ್ ಕುಯ್ಯೋಣ, ಅದನ್ನು ವಿಡಿಯೋ ಮಾಡ್ತೀನಿ. ಇಲ್ಲೆಲ್ಲ ಪೈಪ್ ಹೊಡ್ಕೊಂಡು ಇರೋಂಗೈತಪ್ಪ, ನೀರೆಲ್ಲ ವೇಸ್ಟ್ ಆಗ್ತವೆ ನೋಡು. ನಮ್ಮ ಮನೆಯವ್ರಿಗೆ ಹೋಗಿ ಹೇಳ್ಬೇಕೀಗ, ಅವ್ರಿಗೆ ಗೊತ್ತಿರಲ್ಲ. ಓ ಇಲ್ಲಿ ಹೊಡ್ಕೊಂಡೈತಿ ನೀರೆಲ್ಲ, ಇಲ್ಲೇ ಹೋದ್ರೆ ಮ್ಯಾಲಕ್ಕೆ ನೀರು ಹತ್ತುತ್ತವೆ, ಎಲ್ಲ ನೋಡಿ ಹರ್ಕೊಂಡು ಹೋಗ್ತವೆ. ಅದೇ ಬಿಸಿಲು ಬತ್ತೈತೆ ನೋಡಿ. ನಾನು ಜೋಳ ಹಾಕಿರೋತಕ್ಕೆ ಬಂದಿದ್ದೀನಿ. ಕಿತ್ಕೊಂಡ್ಬಿಡ್ತಾರೆ ಈ ನೀರು. ಅದಕ್ಕೆ ಎಲ್ಲ ಇಲ್ಲಿ ಓಪನ್ ಮಾಡ್ತೀನಿ. ಅಲ್ಲಿಗೆ ಹತ್ತು ಪೈಪ್ ಓಪನ್ ಮಾಡಬೇಕು. ಎಲ್ಲ ಕಿತ್ಕೊಂಡೈತೆ. ನೋಡಲಿಲ್ಲ ಅಂದರೆ ಎಲ್ಲಂದ್ರೆಲ್ಲ ಕಿತ್ಕೊಂಡ್ಬಿಡ್ತವೆ. ಪ್ರೆಷರ್ ಜಾಸ್ತಿ ಐತಲ್ಲ, ಅದಕ್ಕೆ ಕಿತ್ಕೊಂತವೆ. ನೋಡಿ ಅಲ್ಲಿ ಕಿತ್ಕೊಂಡೈತೆ. ಅಯ್ಯಯ್ಯೋ, ಹಂಗಪ್ಪ ಹಾಕೋದಿದ್ ನೀವು ನೋಡಿ ಕಿತ್ಕೊಂಡೈತೆ. ಅಲ್ಲಿ ಇನ್ನೂ ಓಪನ್ ಮಾಡಬೇಕು. ನಮ್ಮ ಮನೇಲಿ ಬರಲೇ ಇಲ್ವಲ್ಲ. ಸ್ಟಾಪೇ ಆಗಲಿಲ್ವಲ್ಲಪ್ಪ. ಇವ್ರು ಬೇರೆ ಇನ್ನೂ ಬರಲಿಲ್ಲ.
ಸ್ಟಾಪ್ ಆದ. ಎಲ್ಲ ಕೆಳಗಡೆಗೆ ಬಿಟ್ಟಿದ್ದೀನಿ ನೋಡಿ. ಅಲ್ಲಿಂದ ನೋಡಿ ಅಲ್ಲಿ ಡೌನ್ವರೆಗೂ ಐತೆ. ಹ್ಞೂ ಈಗ ಬಂದರು ನೋಡ್ರಿ. ಕೆಳಗಡೆ ಹೋಗ್ತೈತೆ ಆಟ. ಆ ಕಡೆ ಕೊಳ್ಟೋದ್ರಲ್ಲಪ್ಪ ಹೇಳೋಣ ಅಂದರೆ ಅದು ಕಿತ್ಕೊಂಡೈತೆ. ನಮ್ಮ ಮನೆ ತವಿಂದ ಇಲ್ಲಿಗೆ ಎಷ್ಟು ದೂರ ಆಗುತ್ತಪ್ಪ, ಒಂದೊಂದೂವರೆ ಕಿಲೋಮೀಟ್ರ್ ಆಗ್ಬೋದು ಅನಿಸುತ್ತೆ. ಅಲ್ಲಿಂದ ಇಲ್ಲಿ ಗಂಟ ಪೈಪ್ ತಗೊಂಬಂದವ್ರೆ. ಆದರೂ ಹೊಡ್ಕೊಂತದ ನೋಡ್ರಿ ಪೈಪು, ಅಲ್ಲಂತ ಹೊಡ್ಕೊಂಡೈತೆ ನೋಡಿ. ಎಷ್ಟು ಚೆನ್ನಾಗಿ ಚುಮ್ತಾವ್ ನೀರು, ಕಾಣಿಸ್ತೈತೇನಪ್ಪ ವಿಡಿಯೋದಲ್ಲಿ. ಬ್ಯಾಕ್ ಕ್ಯಾಮ್ರಾಗ ತೋರಿಸ್ತಿದ್ದಾರೆ. ನೀರು ಚುಮ್ಮೋದು ವಿಡಿಯೋದಲ್ಲಿ ಡೈರೆಕ್ಟಾಗಿ ಕಾಣಂಗೆ ಕಾಣಲ್ಲ. ಜೋಳ ಚೆನ್ನಾಗಿ ಬಂದವೆ. ಈ ಜೋಳ ಹಿಂಗೆ ತೆಳ್ಳಗೆ ಹಾಕ್ಬೇಕು, ಯಾಕಂದರೆ ನಾವು ತೆನೆ ಬರುತ್ತಲ್ವಾ, ಆವಾಗ ಬಿಡ್ಸೋಕ್ಕಾಗಲ್ಲ ದಟ್ಟಗೆ ಹಾಕಿದ್ರೆ. ನೋಡಿ ಈ ಥರ ತೆಳ್ಳಗೆ ಇರಬೇಕು, ಇಲ್ಲಾಂದ್ರೆ ಒಳಗಡೆ ಹೋಗಿ ನಾವು ಬಿಡ್ಸೋಕ್ಕಾಗಲ್ಲ. ಜೋಳ ಎಲ್ಲ ಮುರ ಮುರ್ಕೊ ಮುರ್ಕೊಂಡು ಹೊಂಟೋಗ್ತವೆ ದಟ್ಟಗೆ ಹಾಕಿದ್ರೆ. ಅದಕ್ಕೋಸ್ಕರ ನೋಡಿ ಹಿಂಗೆ ತೆಳ್ಳಗೆ ಇರಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ನೋಡೋಕ್ಕಂತೂ. ಕೆಳಗಡೆಗೆ ಬಿಡಬೇಕು. ಇವ್ರು ಆಟೋ ತಗೊಂಡೋಗಿ ಅಲ್ಲಿ ನಿಲ್ಸ್ಕೊಂತವ್ರೆ, ಬಂದೇ ಇಲ್ಲ. ಇಲ್ಲಿ ಪೈಪ್ ಕಿತ್ತೋಗೈತೆ ಅಂತ ಗೊತ್ತಿಲ್ಲ ಅವ್ರಿಗೆ. ಇವಾಗ ಹೋಗಿ ಹೇಳ್ಬೇಕು. ಇವಾಗ ಅಲ್ಲಿ ಹೋಗಿ ರಾಗಿ ಹುಲ್ಲು ಕುಯ್ದು, ಇವತ್ತು ನಮ್ಮ ಹುಡುಗರು ಸ್ಪೋರ್ಟ್ಸ್ಗೆ ಹೋಗಿದ್ದಾರೆ, ಬರ್ರಮ್ಮ ಅಂತ ಹೇಳವ್ರೆ, ಹೋಗೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ. ಅವ್ರು ಪೈಪ್ ಜಾಯಿಂಟ್ ಹಾಕಕ್ಕೆ ಹೋಗ್ತಾವ್ರೆ ನೋಡ್ರಿ, ಹಾಕ್ಬಿಟ್ಟು ಬರ್ತಾರೆ. ಆಗಲೇ ಕುಯ್ಯೋಕೆ ಸ್ಟಾರ್ಟ್ ಮಾಡವ್ರೆ. ನನ್ನ ತಮ್ಮನ ಹೆಂಡ್ತಿ ಕುಯ್ತಾವಳೆ.
ಏನು ಹೇಳ್ತಾವನ ಅವ್ರ ಅಮ್ಮಂಗೆ ನೋಡಿ ನೋಡಿ ಓಡ್ಬತ್ತಾವ್ ನೋಡಿ. ಏನ ರಿಷಿ ಅಲ್ಲಿ ನೋಡ್ರಿ ಹಂಗೆ ನೋಡ್ತಾವ ನಾವು. ಅಲ್ಲಿ ನೋಡಿ ಬಗ್ ನೋಡ್ತಾನೆ. ಏನ ರಿಷಿ ಬಾಯಲ್ಲ ಏನು ಹಂಗೆ ಕೆಂಪಗಾಗೈತೆ? ಹಲೋ ಹಾಯ್ ಮಾಡ. ಹಾಯ್ ಹಾಯ್ ಏನು? ಹಾಂ ಹಾಯ್. ಇನ್ನೊಬ್ಳು ನಮ್ಮ ಹೀರೋಯಿನ್ ಅವಳೆ, ಹೀರೋಯಿನ್ ತೋರಿಸ್ತೀನಿ. ನಮ್ಮ ಮನೇಲಿ ಇವಳಿಗಿನ್ನ ಸುಂದರಿ ಯಾರೂ ಇಲ್ಲ. ಫಸ್ಟ್ ಒಂದು ಸುಂದರಿ ನಮ್ಮ ಮನೇಲಿ ಇವಳು. ಶಿಶುವಾರಕ್ಕೆ ರೆಡಿಯಾಗಿದ್ದಾರೆ. ಮಿಸ್ ಬಂದಿಲ್ವೇನಮ್ಮ?
ಬಂದಿಲ್ಲ.
ಹಾಂ ಬಂದಿಲ್ವಾ?
ಬಂದಿಲ್ಲ.
ಫೋನ್ ಮಾಡೋ ಒಂದು ಫೋನ್ ಇಟ್ಕೊಂಡಿದ್ಯಾ? ಸುಮ್ಮನಿಲ್ಲ, ಎಳಿಬೇಡ ಯಾಕಲ್ಲ ರಿಷಿ?
ಹಾಯ್.
ಇದೇನ ಹಿಂಗೆ ಹೇಳ್ಕೊಂಡು ಹೋಗ್ತಿದ್ಯಾ?
ಹಾಯ್.
ಹೇಳು ಏನು ವರ್ಷ ನೀನು ಜೋರಾಗಿ ಹೇಳ್ಬೇಕು, ಅವ್ರಿಗೆ ಕೇಳಿಸಲ್ಲ.
ವರ್ಷ.
ವರ್ಷ ಏನೋ ಇವನು ಹಿಂಗೆ ಹೇಳಿತಾನೆ ಯಾಕಲ್ಲ?
ಇಲ್ಲ ಸತ್ಸು ಅಂತ.
ಹತ್ಸಕ್ಕಾಗಲ್ಲ ಅಲ್ಲಿ, ಆಗಲ್ಲ ಕಣೋ. ಬಾರಲ್ಲ ಅವನೇ ಹತ್ಸು, ಕ್ಯಾಮ್ರಾ ಹಿಡ್ಕೊಂಡಿದ್ದೀನಿ.
ನಾನ್ ನಿಮ್ಮ ಮಾತಕ್ ಬರಲ್ಲ.
ಆಗೋ ಹೋಗಿ ನಿಮ್ಮ ಅಮ್ಮನ ಕರ್ಕೊಂಬ, ಹತ್ಸು ಅಂತ ನಿಮ್ಮ ಅಮ್ಮನ ಕರ್ಕೊಂಬರೋ. ನೋಡಿರಿ ಕರ್ಕೊಬತ್ತಾರ ನೋಡ್ರಿ, ಬರತಕ್ಕ ಬಿಡಲ್ಲ ನೋಡು. ಹತ್ಸು ಬಾರಮ್ಮ. ಏ ಬಾರೆ ಲಾವಣ್ಯ.
ನಾನ್ ಬರಲ್ಲ ನಿಮ್ಮ ಮಾತಕ್ಕೆ.
ವರ್ಷ ಶಿಶ್ವಾರದಲ್ಲಿ ನೀನು ಏನೇನು ಕಲ್ತ್ಕೊಂಬಂದೆ?
ಶಾ
ಏನೇನು ಹೇಳ್ಕೊಟ್ರು ಮಿಸ್ಸು?
ಅಶ್ವಿನಿ,
ನಾನು ಯಾಕೋ ಕಟ್ಟಿಲ್ಲ. ಕ ಕ
ತಗೊಳಪ್ಪ. ಮತ್ತೇನು ಕೋತಿ ಶಿಶ್ವಾರಕ್ಕೆ?
ಎಲ್ಲ ಹೇಳ್ಕೊಡಲ್ವೇನೆ? ಯಾಕೆ ಹಂಗ ಹೇಳ್ತೀಯ?
ಜನವರಿ ಫೆಬ್ರವರಿ ಎಲ್ಲ ಹೇಳ್ತೀಯಾ?
ಕ ಕ ಕ ಕ
ಅಶ್ವಿನಿ, ಇವತ್ತು ಮೊಟ್ಟೆ
ಎಲ್ಲರಿಗೆ
ಕ ಮತ್ತೆ ಕಟ್ತಾರೆ.
ಕೊಡ್ತಾರೆ ಅಂತ ಹೇಳಿ.
ಮೊಟ್ಟೆ ಕೊಡ್ತಾರಾ?
ಹ್ಞೂ.
ಆಮೇಲೆ ಏನು ಕೊಡ್ತಾರೆ?
ಪಾಯಸ.
ಪಾಯಸ. ಆಮೇಲೆ ಮೊದ್ಲ
ಉಪ್ಪಿಟ್ಟು.
ಅಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ, ಈಗಲೇ ಬಂದವನಲ್ಲಮ್ಮ. ಹ್ಞೂ ಹತ್ತು ಪುಟ. ಹಾಯ್ ಮಾಡು. Hi friends,
Hi friends.
hi. ನಾವು ಇವತ್ತು ಹೇಳು
ನಾವು ಇವತ್ತು
ರಾಗಿ ಹುಲ್ ಕುಯ್ಯಕ್ಕೆ ಬಂದಿದ್ದೀವಿ.
ರಾಗಿ ಹುಲ್ ಕುಯ್ಯಕ್ಕೆ ಬಂದೀವಿ.
ಎಷ್ಟು ಚೆನ್ನಾಗಿ ಮಾತಾಡ್ತದ. ನಾವು ಇವಾಗ ನಮ್ಮ ಡ್ಯೂಟಿಗೆ ಜಾಯ್ನ್ ಆಗಬೇಕು.
ತೂತಿ.
ಬಾಯ್.
ಬಾಯ್.
ಹೇಳಲ್ವೇನವ? ಹೇಳಲ್ವಾ?
ನನ್ಗೊಂದ್ ಮೊಟ್ಟೆ ಇಸ್ಕೊಂಬತ್ತೀಯಾ ನಿಮ್ ಮಿಸ್ ಹತ್ರ? ಇಸ್ಕೊಂಬತ್ತೀಯಾ? ಇಸ್ಕೊಂಬರವ, ಕೋಳಿ ಮೊಟ್ಟೆ ತಿನ್ನಂಗ ಆಗ್ಬಿಟ್ಟದೆ.
ಹ್ಮ್ ಗಲೀಜು ಮಾಡ್ಕೊಂತಾಳೆ.
ನೀನಲ್ಲೇ ಇರು. ನನ್ನ ಮಗ ಒಬ್ಬ. ಹ್ಞೂ ಬೇಡ ಬೇಡ, ನಿನ್ ಫೋನು ನೋಡು.
ನಾನಾ. ಹಾಯ್ ಫ್ರೆಂಡ್ಸ್, ಹುಲ್ಲು ಕುಯ್ತಾ ಇದ್ದಾರೆ.
ಲೆಲ್ಲ ಮುಟ್ಬೇಡ ಫೋನ್, ಬಾರ ಕಡೆ ಬೀಳಿಸ್ತಾರ ಕಣೆ ಅವಳು. ಮುಟ್ಬಾರ್ದು ಮುಟ್ಬಾರ್ದು. ಇಲ್ಲಿಗೆ ಬಾ, ಇಲ್ಲಿಗೆ ಬಂದು ಮಾತಾಡ್ಬಾ. ವಿಡಿಯೋ ಆನ್ ಮಾಡಿದ್ರು ಅಲ್ಲಿ ಹೋಗೋಳೆ. ಬಾ ಇಲ್ಲಿಗೆ.
ಹಾಯ್.
ಪೈಪ್ ಎಲ್ಲ ಕಿತ್ಕೊಂಡವೆ ಎಲ್ಲ ಹಾಕೊಂಡ್ಬಿಟ್ಟು ಬಂದು.
ಬಾಯ್.
ಬಾಯ್. ಅವ್ರು ಮಿಸ್ ಬಂದವ್ರೆ, ಓದ್ತಾವಳೆ ಅಂಗನವಾಡಿಗೆ. ನೀನು ಎಲ್ಲಿ ಗೊತ್ತೀಯ? ಬಾರೋ ರಿಷಿ, ಅವಳು ಅಂಗನವಾಡಿಗೆ ಹೋಗ್ತಾಳೆ, ಬಾರಪ್ಪ ನೀನು ನೆಕ್ಸ್ಟ್ ವರ್ಷ ಹೋಗಿವಿ. ನೋಡಿ ಅವ್ರ ಮಿಸ್ಸಲ್ಲಿ ಬರ್ತಾವ್ರೆ. ಹೋಗ್ತಾಳೆ, ಅಳಲ್ಲ. ಫಸ್ಟ್ ಫಸ್ಟ್ ಅಳೋಳು, ಇವಾಗ ಅಳಲ್ಲ. ಚೆನ್ನಾಗಿ ನೋಡ್ಕೊಂತಾರೆ, ಅದಕ್ಕೆ ಹೇಳ್ದಂಗೆ ಹೋಗ್ತಾಳೆ. ಅಲ್ಲೇನೋ ಜಮೀನು ಅಳತೆ ಮಾಡ್ತಾವ್ರೆ. ನಮ್ಮ ಮನೆಯವ್ರು ಹುಲ್ ಕುಯ್ಯೋದು ಬಿಟ್ಬಿಟ್ಟು ನೋಡು, ಅಲ್ಲೋಗಿ ನಿಂತವ್ರೆ.
ಹುಲ್ ಕುಯ್ದಿದ್ದಾಯ್ತು, ಆಟೋದಲ್ಲಿ ಕೂತಿದೀವಿ.
ಬಾಯ್
ಬಾಯ್. ಅಯ್ಯಪ್ಪ.
ಆಗೋಯ್ತು, ಎತ್ತಾಕಿದ ಆಗೋಯ್ತು.